ಮದ್ದೂರು ಗಲಾಟೆ ತಣ್ಣಗಾಗಿರಬಹುದು, ಆದರೆ ಕೇಸರಿ ಪಡೆಯ ಬಿಸಿ ಅಂತೂ ತಣ್ಣಗಾಗಿಲ್ಲ. ಮದ್ದೂರಲ್ಲಿ ತಪ್ಪು ಯಾರದ್ದು ಅಂತ ಎಲ್ರಿಗೂ ಗೊತ್ತಿದೆ. ಸ್ಥಳೀಯ ಮುಸ್ಲಿಂ ಮುಖಂಡನೇ ತಪ್ಪು ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸಹ ಹೇಳಿಬಿಟ್ಟಿದ್ದಾರೆ ಇಲ್ಲಿ. ಆದರೆ ಆರೋಪಿಗಳ ವಿರುದ್ಧ ಗೂಂಡಾ ಕಾಯ್ದೆ ಹಾಕುವ ಚರ್ಚೆ ಮಾತ್ರ ಆಗ್ತಾ ಇಲ್ಲ. ಅವರನ್ನು ಹೇಗೆ ಬಿಡಿಸ್ಕೊಂಡು ಬರಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಇದೆ ಇಲ್ಲಿ ಅಂತ ಹೇಳಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಪಾಕಿಸ್ತಾನ ತಾಲಿಬಾನ್ ಸರ್ಕಾರ ಇದೆ. ಗಣೇಶ ಮೆರವಣಿಗೆಗೆ ಕಲ್ಲೆಸೆದವರು ಶಾಂತಿ ದೂತರ ಅವರು. ಪಾಕಿಸ್ತಾನಕ್ಕೆ ಹೋಗಿ ಭಾರತದ ಪರ ಘೋಷಣೆ ಕೂಗ್ತೀರಾ? ಮದ್ದೂರಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಕೂಡ ಒಂದು ಕಡೆ ಗರಂ ಆಗಿದ್ರು. ರಾಮಲಿಂಗಾರೆಡ್ಡಿ ಬಿಜೆಪಿ ನಾಯಕರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಕಲ್ಲು ಹೊಡೆದವರ ಮೇಲೆ ಈಗಾಗಲೇ ಕೇಸ್ ಹಾಕಿದ್ದಾರೆ. ಬಿಜೆಪಿಯವರು ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇದ್ದಾರೆ. ಬೆಂಕಿ ಹಚ್ಚೋದನ್ನ ಬಿಜೆಪಿ ಬಿಡಬೇಕು ಅಂತ ರಾಮಲಿಂಗಾರೆಡ್ಡಿ ಅವರು ಮಾತಾಡಿದ್ದಾರೆ.
ಅಂದ್ರೆ ಕಲ್ಲು ತೂರಾಟ ಮಾಡೋರ್ದು ಅವ್ರದೇ ತಪ್ಪು, ಅವ್ರದೇ 25 ಜನ ಬಂಧಿಸಿದಿರಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಆದಮೇಲೂ ಕೂಡ ನಾವು ಡಿಮ್ಯಾಂಡ್ ಮಾಡಿದ್ದು, ಅವರು ನೀವೇ ಜಿಲ್ಲಾ ಮಂತ್ರಿನೇ ಒಪ್ಕೊಂಡಿದ್ದೀರಾ, ಪೊಲೀಸವರು ಕೂಡ ಅದನ್ನೇ ಹೇಳಿದ್ದಾರೆ ಸ್ಟೇಟ್ಮೆಂಟು. ಇದುವರೆಗೆ ಯಾಕೆ ವೇಟ್ ಮಾಡ್ತಾ ಇದ್ದಾರೆ? ಅವರು ಗೂಂಡಾ ಆಕ್ಟ್ ಹಾಕಿ ಒಳಗಡೆ ಹಾಕ್ಬೇಕಾಯ್ತಲ್ಲ ಅವ್ರಿಗೆ. ಅವ್ರನ್ನ ಬಿಡ್ಸ್ಕೊಂಬರೋಕ್ಕೆ ಏನೇನು ಕೋರ್ಟಲ್ಲಿ ಅವ್ರಿಗೆ ಹೆಂಗೆ ಬೇಲು ಸಿಗಬೇಕು ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಅಷ್ಟೇ. ಅಲ್ಲಿ ಮಸೀದಿಯ ಒಬ್ಬ ಅಧ್ಯಕ್ಷ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದಾನೆ, ಮಸೀದಿ ಅಧ್ಯಕ್ಷ, ಹೌದು ನಮ್ಮ ಹುಡುಗರೇ ಮಾಡಿದ್ದು, ಇದು ಅಪರಾಧ, ತಪ್ಪು, ಮಾಡಬಾರ್ದಾಗಿತ್ತು.
ಅವ್ರ ಹಬ್ಬ ಹರಿದಿನಗಳು ಬಂದ್ರೆ ಅವ್ರ ಘೋಷಣೆಗಳು ನೋಡಿಬಿಟ್ರೆ ಪಾಕಿಸ್ತಾನ ಪರ, ವೆಹಿಕಲ್ ಮೇಲೆ ಪಾಕಿಸ್ತಾನ ಬಾವುಟ ಹಾಕೋದು, ಅದು ತಪ್ಪಲ್ಲ ಅಪರಾಧದಲ್ಲಿ ಪೊಲೀಸ್ ಸರ್ಕಾರಕ್ಕೆ. ಈ ಸರ್ಕಾರಕ್ಕೆ ನಾವು ಭಾರತ್ ಮಾತೆಗೆ ಜೈ ಅಂದ್ರು ತಪ್ಪು.
ತಪ್ಪು. ಕೇಸರಿ ಸಾಲ ಹಾಕಿದ್ರು ತಪ್ಪು.
ಕೇಸರಿ ಶಾಲ ಅಲರ್ಜಿ, ಅವರಿಗೆ ತಲೆ ಮೇಲೆ ಕಪ್ಪು ಟೋಪಿ ಇಲ್ಲಿ ಹಸರಕ್ಕೆ ಅಂದ್ರೆ ಭಾರಿ ಖುಷಿ. ನಮ್ ಗಣೇಶನ ಪ್ರತಿಷ್ಠಾಪನೆ ಮಾಡೋ ಅಲ್ಲಿ ಎದುರುಗಡೆ ಯಾಕೆ ನೃತ್ಯ ಮಾಡಿ ವಿಚಿತ್ರವಾಗಿ ಘೋಷಣೆ ಹಾಕಿ ಅವ್ರು ಏನ್ ಬಾವುಟಗಳು ಹಿಂಗ ತೂರಾಡ್ತಾರಲ್ಲ, ಅವ್ರಿಗೆ ಏನ್ ಕೊಟ್ರು ಪೊಲೀಸರು? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ.
ಮದ್ದೂರಲ್ಲಿ ಗಣೇಶನ ಉತ್ಸವ, ಅದರ ಮೇಲೆ ಯಾರ ಕಲ್ಲು ಹೊಡೆದ್ರು ಅಂತೇಳಿ ಅಲ್ಲಿ ಗಲಾಟೆ ಆಗಿದೆ. ಕಲ್ಲು ಹೊಡೆದವ್ರ ಮೇಲೆ ಕೇಸ್ ರಿಜಿಸ್ಟ್ರೇಷನ್ ಆಗಿದೆ. ಕಾನೂನು ಪ್ರಕಾರ ಸರ್ಕಾರ ಅವ್ರ ಮೇಲೆ ಕ್ರಮ ತಗೊಳ್ತಾರೆ. ಈ ಬಿಜೆಪಿಯವರು ಎಲ್ಲನ ಕೋಮುಗಲಭೆಗಳು ಸ್ವಾತಂತ್ರ್ಯ ಪೂರ್ವದಲ್ಲೂ ಆಗ್ತಿತ್ತು, ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಕೋಮುಗಲಭೆಗಳು ಅಲ್ಲಲ್ಲಿ ನಡೆಯುತ್ತೆ. ಕೋಮುಗಲಭೆಗಳು ಆದಂತ ಸಂದರ್ಭದಲ್ಲಿ ಎಲ್ಲಾ ಪಕ್ಷದ ಮುಖಂಡರುಗಳು ಕೂತು ಅದನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡಬೇಕು. ಅದು ಬಿಟ್ಟು ಇದು ಬೆಂಕಿಗೆ ತುಪ್ಪ ಹಾಕುವಂತ ಕೆಲಸವನ್ನ ಮಾಡಿ ಇವತ್ತು ರಾಜ್ಯದಲ್ಲಿ ಅರಾಜಕತೆ ಮಾಡೋದಕ್ಕೆ ಇವರು ಬಿಜೆಪಿಯವರು ಪ್ರಯತ್ನ ಮಾಡ್ತಾ ಇದ್ದಾರೆ.